ನಮಸ್ತೆ ನನ್ನ ಪ್ರೀತಿಯ ಸ್ನೇಹಿತರೆ, ಎಲ್ಲರಿಗೂ Krishna Amma Vlogsಗೆ ಸ್ವಾಗತ. ಇವತ್ತು ನಾನು ನಿಮ್ಗೇನು ತೋರಿಸ್ಕೊಡ್ತಿದ್ದೀನಿ ಅಂದರೆ ಆಲೂಗಡ್ಡೆ ಸ್ಟಫ್ಡ್ ಪಡ್ಡು ಹೇಗೆ ಮಾಡೋದು ಅಂತ ಹೇಳ್ಕೊಡ್ತಾ ಇದ್ದೀನಿ. ಇದು ತುಂಬ ಚೆನ್ನಾಗಿ ಬರುತ್ತೆ. ಹಾಗೆ ಎಷ್ಟು ಚೆನ್ನಾಗಿದೆ ನೋಡಿ. ಇದು ಚೀಸ್ ಪಡ್ಡು, ಆಲೂಗಡ್ಡೆ ಪಡ್ಡು ಮತ್ತು ಚೀಸ್ ಪಡ್ಡುನ ಹೇಗೆ ಮಾಡೋದು ಅನ್ನೋದನ್ನು ತೋರಿಸ್ಕೊಡ್ತಿದ್ದೀನಿ. ಬನ್ನಿ ಫಸ್ಟು ಹೇಗೆ ಮಾಡೋದು ಅಂತ ನೋಡ್ಕೊಳ್ಳೋಣ. ಇವಾಗ ಒಲೆ ಮೇಲೆ ಒಂದು ಬಾಣಲಿ ಇಟ್ಟು ಸ್ವಲ್ಪ ಎಣ್ಣೆ ಹಾಕಿ ಸ್ವಲ್ಪ ಸಾಸಿವೆ, ಜೀರಿಗೆ, ಕಡಲೆಬೇಳೆ, ಉದ್ದಿನಬೇಳೆ ಇದನ್ನೆಲ್ಲ ಒಗ್ಗರಣೆ ಮಾಡ್ಕೋಬೇಕು. ಮಾಡಿಕೊಂಡು ಇದಕ್ಕೆ ಸ್ವಲ್ಪ ಮೆಣಸಿನ್ಕಾಯಿ ಮತ್ತು ಕರಿಬೇವು ಸೊಪ್ಪನ್ನು ಹಾಕಿ ಸ್ವಲ್ಪ ಬಾಡಿಸ್ಕೋಬೇಕು. ಆಮೇಲೆ ಸ್ವಲ್ಪ ಈರುಳ್ಳಿ ಹಾಕಿ ಇದನ್ನು ಚೆನ್ನಾಗಿ ಸ್ವಲ್ಪ ಫ್ರೈ ಮಾಡ್ಕೋಬೇಕು. ಇದು ಈರುಳ್ಳಿ ಸ್ವಲ್ಪ ಕ್ರಿಸ್ಪಿ ಆದಮೇಲೆ ಸ್ವಲ್ಪ ಉಪ್ಪು ಹಾಕ್ಬಿಟ್ರೆ ನಮಗೆ ಪಡ್ಡು ಬ್ಯಾಟರ್ಗೆ
ಒಗ್ಗರಣೆ ಹಾಕೋಕ್ಕೆ ರೆಡಿ ಆಗುತ್ತೆ ನೋಡಿ. ಇದು ದೋಸೆ ಹಿಟ್ಟಿಂದು ಹಿಟ್ಟು. ಇದಕ್ಕೆ ನಾವೇನು ಒಗ್ಗರಣೆ ಮಾಡ್ಕೊಂಡಿದ್ವೋ ಈರುಳ್ಳಿದು ಅದನ್ನು ಹಾಕಿ ಚ ಒಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪು ಉದುರಿಸಿ ನಾವು ಮಿಕ್ಸ್ ಮಾಡ್ಕೊಂಬಿಟ್ರೆ ನಮ್ಮ ಪಡ್ಡಿನ ಮಿಶ್ರಣ ರೆಡಿ ಆಗುತ್ತೆ. ಇದು ಬೇಸಿಕ್ ಮಿಶ್ರಣ. ಇವಾಗ ಮತ್ತೆ ನಾವು ಆಲೂಗಡ್ಡೆ ಪಲ್ಯ ಮಾಡ್ಕೊಳಕ್ಕೆ ಸ್ವಲ್ಪ ಬಾಣಲಿಗೆ ಎಣ್ಣೆ ಹಾಕಿ ಮತ್ತೆ ಸೇಮ್ ಸಾಸಿವೆ, ಜೀರಿಗೆ ಮತ್ತು ಉದ್ದಿನಬೇಳೆ, ಕಡಲೆಬೇಳೆ ಇದನ್ನೆಲ್ಲ ಹಾಕ್ಕೊಂಡು ಮತ್ತು ಸ್ವಲ್ಪ ಕರಿಬೇವು ಸೊಪ್ಪು, ಆಮೇಲೆ ಈರುಳ್ಳಿನ ಹಾಕ್ಕೊಂಡು ಇದನ್ನು ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಇದಕ್ಕೆ ಸ್ವಲ್ಪ ಉಪ್ಪು ಹಾಕ್ಕೊಂಡ್ಬಿಟ್ಟು ಇದನ್ನು ಚೆನ್ನಾಗಿ ಫ್ರೈ ಮಾಡಿಕೊಂಡು ಸ್ವಲ್ಪ ಅರಿಶಿನ ಪುಡಿ ಹಾಕ್ಕೊಂಡು ಮತ್ತೆ ಇದನ್ನು ಫ್ರೈ ಮಾಡ್ಕೋಬೇಕು. ಇವಾಗ ಬೇಯಿಸಿರ್ತಕ್ಕಂಥ ಆಲೂಗಡ್ಡೆನ ಹಾಕ್ಕೊಂಡು ಮ್ಯಾಶ್ ಮಾಡಿರೋ ಆಲೂಗಡ್ಡೆ ಹಾಕಿ ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಉದುರಿಸಿ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡ್ರೆ ನಮ್ಮದು ಸ್ಟಫ್ಡ್ ಆಲೂಗಡ್ಡೆ ರೆಡಿಯಾಗೋಯಿತು. ಇವಾಗ ಇದನ್ನು ಉಂಡೆ ಕಟ್ಟಕ್ಕೆ ರೆಡಿ ಆಗಲಿ ಅಂತ ಒಂದು ಪ್ಲೇಟಿಗೆ ತಗೊಂಡು ಒಂದು ಮ್ಯಾಶರ್ನ ತಗೊಂಡು ಅದನ್ನು ಚೆನ್ನಾಗಿ ಮ್ಯಾಶ್ ಮಾಡ್ಕೋಬೇಕು. ಇವಾಗ ಪಡ್ಡನ್ನು ಚಿಕ್ಬಿಟ್ಟು ಅದಕ್ಕೆ ಚೆನ್ನಾಗಿ ಎಣ್ಣೆ ಸವರ್ಕೋಬೇಕು. ಈ ಥರ ಎಲ್ಲ ಎಣ್ಣೆ ಸವರ್ಕೊಂಡ್ಮೇಲೆ ಒಂಚೂರು ಸ್ವಲ್ಪ ಸ್ವಲ್ಪನೇ ಪಡ್ಡಿಂದು ಬ್ಯಾಟರ್ ಏನಿರುತ್ತೆ ಅದನ್ನು ಎಲ್ಲ ಗುಂಡಿಗಳಿಗೂ ಒಂದೊಂದು ಸ್ಪೂನ್ ಆಗೋಷ್ಟು ಹಾಕ್ಕೋಬೇಕು. ಹಾಕ್ಕೊಂಡ್ಮೇಲೆ ನಾವು ಆಲೂಗಡ್ಡೆ ಪಲ್ಯ ಏನಿರುತ್ತೆ ಆ ಉಂಡೆ ಕಟ್ಕೊಂಡು ಅದರೊಳಗೆ ಇಡಬೇಕು. ಎಲ್ಲದರೊಳಗೂ ಒಂದೊಂದು ಚಿಕ್ಕ ಉಂಡೆನ ಇಡಬೇಕು. ಈ ಥರ ಇಟ್ಟ ಮೇಲೆ ಮತ್ತೆ ಪಡ್ಡಿನ ಬ್ಯಾಟರ್ನ ಅದ್ರ ಮೇಲೆ ಫಿಲ್ ಮಾಡಬೇಕು. ನೋಡಿ, ಈ ಥರ ಎಲ್ಲ ಚೆನ್ನಾಗಿ ಫಿಲ್ ಮಾಡ್ಕೋಬೇಕು. ಎಷ್ಟು ಚೆನ್ನಾಗಿರುತ್ತೆ ಅಂದರೆ ಯಾವಾಗಲೂ ಒಂದೇ ಥರ ಪಡ್ಡು ತಿಂದು ತಿಂದು ಬೋರ್ ಆದಾಗ ಈ ಥರ ಒಂದು ಆಲೂಗಡ್ಡೆ ಸ್ಟಫ್ಡ್ ಪಡ್ಡುನ ನೀವು ಮಾಡ್ಕೊತೀನಿ, ಭಾಳ ರುಚಿಯಾಗಿ ಬರುತ್ತೆ. ಇವಾಗ ಒಂದು ಲೋ ಫ್ಲೇಮಲ್ಲಿ ಒಂದು ಟೆನ್ ಮಿನಿಟ್ಸ್ ಬೇಯಿಸಿದ್ಮೇಲೆ ಅದನ್ನು ಎಲ್ಲ ಈ ಥರ ಒಂದು ಈ ಪಡ್ಡು ತಿರುವಾಕದೆ ಒಂದು ಇದು ಬರುತ್ತೆ ಕಡ್ಡಿ, ಅದರಲ್ಲಿ ಎಲ್ಲ ತಿರುವಾಕೊಂಡ್ಬಿಟ್ಟು ಇನ್ನೊಂದು ಕಡೆಗೂ ಚೆನ್ನಾಗಿ ಬೇಯಿಸ್ಕೊಬೇಕು. ನೋಡಿ ಎಷ್ಟು ಕ್ರಿಸ್ಪಿಯಾಗಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ಎರಡೂ ಕಡೆನೂ ಕ್ರಿಸ್ಪಿಯಾಗಿ ಬಂದಿದೆ, ಬಹಳ ಟೇಸ್ಟಿಯಾಗಿ ಬಂದಿದೆ, ತುಂಬ ಚೆನ್ನಾಗಿದೆ. ನಾ ತಿಂತಾಯಿದ್ರೆ ಅಂತೂ ಭಾಳ ರುಚಿಯಾಗಿ ಬರ್ತಿತ್ತು. ನೀವಿನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ರೆ ದಯವಿಟ್ಟು ಒಂದು ಸಬ್ಸ್ಕ್ರೈಬ್ ಬಟನ್ ಒತ್ತಿರಿ. ಇವಾಗ ಆಲೂಗಡ್ಡೆ ಸ್ಟಫ್ಡು ಪಡ್ಡು ಆಯ್ತಲ್ಲ, ಇವಾಗ ಚೀಸಿ ಪಡ್ಡು ಹೆಂಗೆ ಮಾಡೋದು ನೋಡಿ. ಎಷ್ಟು ಚೆನ್ನಾಗಿದೆ ಚೀಸ್ ಅಂತ, ಬಾಯಲ್ಲಿಟ್ಟರೆ ಹಂಗೆ ಚೀಸ್ ಅಷ್ಟು ಚೆನ್ನಾಗಿ ಟೇಸ್ಟಿಯಾಗಿ ಬರ್ತಿತ್ತು.
ಇದನ್ನು ಮಾಡೋ ವಿಧಾನ
ವಿಧಾನ ಹೇಗೆ ಅಂದರೆ, ಮತ್ತೆ ಸೇಮ್ ಪಡ್ಡಂಚಿಗೆ ಅದೇ ಥರ ಒಂದೊಂದು ಸ್ಪೂನು ಈ ಪಡ್ಡಿನ ಬ್ಯಾಟರ್ನ ಮತ್ತೆ ಹಾಕ್ಕೋಬೇಕು. ಅದಕ್ಕೆ ಈ ಚೀಸ್ ಕ್ಯೂಬನ್ನು ಈ ಥರ ಕಟ್ ಮಾಡಿಕೊಂಡು ಅದರೊಳಗೆ ಎಲ್ಲ ಚೀಸ್ ಕ್ಯೂಬನ್ನು ಇಟ್ಕೋಬೇಕು. ಬ್ಯಾಟರ್ ಒಂದೇ ಇರುತ್ತೆ, ಇದರೊಳಗೆ ನಾವೇನು ಇಡ್ತಾಯಿದ್ದೀವಿ, ಚೀಸಿನ ಕ್ಯೂಬ್ಸ್ನ ಇಡ್ತಾಯಿದ್ದೀವಿ. ಎಲ್ಲ ಇದಕ್ಕೂ ಚೀಸ್ ಕ್ಯೂಬ್ ಸಿಕ್ಕಿದ ಮೇಲೆ ಮತ್ತೆ ಅದ್ರ ಮೇಲೆ ಬ್ಯಾಟರ್ನ ಹಾಕಿ ಅದನ್ನು ಫಿಲ್ ಮಾಡ್ಕೊಬೇಕು. ಸೇಮ್ ಪ್ರೊಸೀಜರ್ ಆಲೂಗಡ್ಡೆಗೆ ಹೇಗೆ ಮಾಡಿದ್ವೋ ಅದೇ ಥರನೇ. ಇವಾಗ ಒಂದು ಟೆನ್ ಮಿನಿಟ್ಸ್ ಅದನ್ನು ಬೇಯಿಸ್ಕೊಂಡು ಇವಾಗ ಸ್ವಲ್ಪ ಎಣ್ಣೆ ಹಾಕಿ ಇದನ್ನು ಮತ್ತೆ ನಾವೇನು ಮಾಡಬೇಕು, ತಿರುಗಿಸಿ ಮತ್ತೆ ಒಂದು ಟೆನ್ ಮಿನಿಟ್ಸ್ ಲೋ ಫ್ಲೇಮಲ್ಲಿ ಬೇಯಿಸ್ಕೋಬೇಕು. ಇದನ್ನು ಹೈ ಫ್ಲೇಮಲ್ಲಿ ಬೇಯಿಸ್ಕೋಬಾರ್ದು. ಹೈ ಫ್ಲೇಮಲ್ಲಿ ಬೇಯಿಸ್ಕೊಂಡ್ರೆ ಏನಾಗ್ಬಿಡತ್ತೆ, ಅದು ಒಳಗಡೆ ಎಲ್ಲ ಏನು ಹಿಟ್ಟಿರುತ್ತೆ ಮತ್ತು ಚೀಸ್ ಇರುತ್ತೆ, ಅವೆಲ್ಲ ಬೇಯೋದಿಲ್ಲ. ಹಾಗಾಗಿ ಈ ಪಡ್ಡನ್ನು ಯಾವಾಗಲೂ ಲೋ ಫ್ಲೇಮಲ್ಲೇ ಮಾಡ್ಕೊಬೇಕು. ನೋಡಿ ಎಷ್ಟು ಚೆನ್ನಾಗಿ ಎಷ್ಟು ಕ್ರಿಸ್ಪಿಯಾಗಿ ಬಂದಿದೆ ಅಂತ. ಭಾಳ ಟೇಸ್ಟಾಗಿತ್ತು, ಭಾಳ ರುಚಿ ಕೊಡ್ತಿತ್ತು. ಈ ಥರ ನೀವು ಮಾಡ್ಕೊಂಡು ತಿನ್ನಿ ಮನೇಲಿ. ಬರೀ ಒಂದೇ ಥರ ಪಡ್ಡನ್ನ ಮನೇಲಿ ಮಾಡ್ಕೊತಾ ಇರ್ತೀರ. ಈ ಥರ ಒಂದು ಸತಿ ಆಲೂಗಡ್ಡೆ ಸ್ಟಫ್ ಪಡ್ಡು ಮತ್ತು ಚೀಸ್ ಸ್ಟಫ್ ಪಡ್ಡುನ ಮನೇಲಿ ಮಾಡ್ಕೊತೀನಿ, ಮಕ್ಳಿಗೆ ಮಾಡಿಕೊಡಿ, ಭಾಳ ಖುಷಿಪಟ್ಟು ಡಿಫ್ರೆಂಟಾಗಿದೆ ಅಂತ ತಿಂತಾರೆ. ಎಷ್ಟು ಚೆನ್ನಾಗಿದೆ ನೋಡಿ, ಭಾಳ ಟೇಸ್ಟಿಯಾಗಿದೆ, ತುಂಬ ಕಲರ್ಫುಲ್ಲಾಗೇ ಇದೆ. ಎರಡೂ ಕಡೆನೂ ಅದು ಸ್ಟಫ್ ಇದಾಗಿದೆ ಎಲ್ಲ ಬೇಯಿಸಿದ್ದೀವಲ್ಲ, ಕ್ರಿಸ್ಪಿಯಾಗಿದೆ, ರೆಡಿಯಾಗಿದೆ. ಇವಾಗ ಅದು ಈ ಕಡೆ ಪ್ಲೇಟಲ್ಲಿರೋದು ಆಲೂಗಡ್ಡೆ ಪಡ್ಡು, ಈ ಕಡೆ ಇರೋದು ಚೀಸ್ ಪಡ್ಡು. ಮತ್ತು ಇದಕ್ಕೊಂದು ಚಟ್ನಿ ಮಾಡಿ ಇಟ್ಕೊಂಡಿದ್ದೀವಿ. ತುಂಬ ಚೆನ್ನಾಗಿ ಬಂದಿತ್ತು, ಭಾಳ ಟೇಸ್ಟಿಯಾಗಿ ಬಂದಿತ್ತು. ಎಷ್ಟು ಟೇಸ್ಟಿಯಾಗಿತ್ತು ಅಂದರೆ ಬಾಯಿ ಕೆಟ್ಟಿರೋದೆಲ್ಲ ಹೋಗಿಬಿಟ್ಟಿತ್ತು, ಅಷ್ಟು ಒಂಥರ ಡಿಫ್ರೆಂಟಾಗಿತ್ತು ನೋಡಿ. ಒಳಗಡೆ ಆಲೂಗಡ್ಡೆ ಸ್ಟಫ್ ಹೆಂಗೆ ಕಾಣಿಸ್ತಾ ಇದೆ ಅಂತ. ಅದೇ ಥರನೇ ಇದು ಕೂಡ ಚೀಸ್ ಪಡ್ಡು, ಇದೂ ಅಷ್ಟೇ ಚೀಸು ಬಾಯಲ್ಲಿ ತಿಂತಾಯಿದ್ರೆ ಒಂಥರ ಮೆಲ್ಟಾಗಿ ಅದರದ್ದೇ ಒಂದು ಫ್ಲೇವರ್ ಕೊಡ್ತಿತ್ತು, ತುಂಬ ಚೆನ್ನಾಗಿತ್ತು. ನೀವು ಒಂದು ಸತಿ ಮನೇಲಿ ಮಾಡ್ಕೊಂಡು ತಿನ್ನಿ, ರುಚಿಯಾಗಿರುತ್ತೆ. ಹೊರಗಡೆ ಸುಮ್ಮನೆ ಬೇರೆ ಬೇರೆ ಥರ ಫುಡ್ಡುಗಳನ್ನ ತಗೊಂಡು ತಿನ್ನೋ ಬದಲು ಈ ಥರ ಮನೆಯಲ್ಲೇ ನಾವು ಆರೋಗ್ಯಕರವಾಗಿ ರುಚಿಯಾಗಿ ಈ ಥರ ಚೀಸ್ ಪಡ್ಡು, ಆಲೂಗಡ್ಡೆ ಪಡ್ಡು ಎಲ್ಲ ಮಾಡಿಕೊಂಡು ತಿಂದು ಆರೋಗ್ಯವಾಗಿರೋಣ, ಸಂತೋಷವಾಗಿರೋಣ. ನೀವು ಅಷ್ಟೇ ಮನೆಯಲ್ಲೇ ಈ ಥರ ಆಲೂಗಡ್ಡೆ ಪಡ್ಡುನ ಒಂದು ಸತಿ ಮನೇಲಿ ಟ್ರೈ ಮಾಡಿ ನೋಡಿ, ಹೇಗೆ ಬಂತು ಅಂತ ನನಗೆ ಕಮೆಂಟ್ ಮೂಲಕ ತಿನ್ಸ್ ತಿಳಿಸಿ. ಸಂತೋಷವಾಗಿರಿ, ಆರೋಗ್ಯವಾಗಿರಿ, ಹ್ಯಾಪಿಯಾಗಿರಿ, ರುಚಿ ರುಚಿಯಾಗಿರೋ ಅಡುಗೆಗಳನ್ನ ಮಾಡ್ಕೊತೀನಿ. ನಮ್ಮ ಕೃಷ್ಣ ಅಮ್ಮ ವ್ಲಾಗ್ಸ್ಗೆ ಯಾವಾಗಲೂ ಸಪೋರ್ಟ್ ಮಾಡಿ.